ಬೆಳಗಾಂನಿಂದ ಆಗಮಿಸಿದ್ದ ಕ್ಷೇತ್ರ ಬೇಟಿ ತಂಡದಿಂದ ತಾವರೆಕೆರೆ ಗ್ರಾಮ ಪಂಚಾಯಿತಿಗೆ ಶಬ್ಬಾಷ್ಗಿರಿ. ನಿಮ್ಮ ಅಭಿವೃದ್ಧಿ ಮತ್ತು ತೆರಿಗೆ ವಸೂಲಿ ಪದ್ಧತಿ ನಾವು ಅನುಸರಿಸಲು ಸಿದ್ಧ ಎಂದ ತಂಡ. ಗ್ರಾಮಗಳ ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿಯಾದಂತೆ ಎಂಬ ಮಹಾತ್ಮ ಗಾಂಧೀಜಿಯವರ ಕನಸನ್ನು ನನಸು ಮಾಡಲು ಗ್ರಾಮ ಪಂಚಾಯಿತಿಗಳೇ ಮೂಲಾಧಾರವಾಗಿದ್ದು, ಗ್ರಾಮ ಪಂಚಾಯಿತಿಗಳಿಗೆ ಅಧಿಕಾರ ಮತ್ತು ಅನುದಾನ ನೀಡುವ ಮುಖಾಂತರವಾಗಿ ಸ್ಥಳೀಯ ಸಂಪನ್ಮೂಲಗಳಿಂದಲೂ ಸಹ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಿದ್ದು, ಅದರಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿಯು ಮಾದರಿ ಗ್ರಾಮ ಪಂಚಾಯಿತಿಯಾಗಿ ಕಸಮುಕ್ತ ಶೌಚಮುಕ್ತ ಗ್ರಾಮ ಪಂಚಾಯಿತಿಯಾಗಿದ್ದು, ಗಾಂಧಿ ಗ್ರಾಮ ಪ್ರಶಸ್ತಿಗೆ ಭಾಜನವಾಗಿದ್ದ ಪಂಚಾಯಿತಿಗೆ ಜಿಲ್ಲಾ ಪಂಚಾಯಿತಿಯಿಂದ ಕ್ಷೇತ್ರ ಭೇಟಿ ಯೋಜನೆ ಅಡಿಯಲ್ಲಿ ಬೆಳಗಾವಿ ಜಿಲ್ಲೆಯ ಗೋಕಾಕ್, ಯರಗಟ್ಟಿ ಸೇರಿದಂತೆ ವಿವಿಧ ತಾಲೂಕುಗಳಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಕ್ಷೇತ್ರ ಭೇಟಿಗಾಗಿ ತಾವರೆಕೆರೆ ಗ್ರಾಮ ಪಂಚಾಯಿತಿಗೆ ಆಗಮಿಸಿದ್ದು, ಗ್ರಾಮ ಪಂಚಾಯಿತಿ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ವೀಕ್ಷಣೆ ಮಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು, ನಮ್ಮಲ್ಲಿ ಈ ರೀತಿ ಅಭಿವೃದ್ಧಿ ಮಾಡಲು ಸಾಧ್ಯವಿಲ್ಲ, ಅನುದಾನದ ಕೊರತೆ, ಸಂಪನ್ಮೂಲದ ಕೊರತೆ ಇದ್ದು ಸಾಕಷ್ಟು ಇಲ್ಲಿನ ಅಭಿವೃದ್ಧಿ ಅನುದಾನ ಯೋಜನೆಗಳನ್ನು ನಾವು ಅಳವಡಿಸಿಕೊಳ್ಳುತ್ತೇವೆ. ಹಾಗೆ ಇಲ್ಲಿನ ತೆರಿಗೆ ಪದ್ಧತಿ ಕೂಡ ಚೆನ್ನಾಗಿದ್ದು, ಇದರಂತೆ ನಾವು ಕೂಡ ತೆರಿಗೆ ವಸೂಲಿ ಮಾಡಿ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಲು ಮುಂದಾಗುತ್ತೇವೆ ಎಂದು ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯನಿರ್ವಹಣಾಧಿಕಾರಿ ಇಒ ಮುನಿಯಪ್ಪರವರು ಸೇರಿದಂತೆ ಪಿಡಿಒ ಗಂಗಪ್ಪ, ಮಾಜಿ ಅಧ್ಯಕ್ಷರಾದ ರವಿಕುಮಾರ್, ಬಸವಪ್ರಕಾಶ್ ಹಾಗೂ ಮಂಜುನಾಥ್ ಸೇರಿದಂತೆ ಮಾಜಿ ಉಪಾಧ್ಯಕ್ಷರಾದ ಸುಧಾಕರ್, ಹಾಲಿ ಅಧ್ಯಕ್ಷರಾದ ಪ್ರಿಯಾಂಕಾ ರಮೇಶ್ ಹಾಗೂ ಇನ್ನಿತರರು ಆಗಮಿಸಿದ್ದ ಸದಸ್ಯರು, ಉಪಾಧ್ಯಕ್ಷರುಗಳನ್ನು ಅಭಿನಂದಿಸಿ ಸನ್ಮಾನಿಸಿದ್ದಾರೆ.
ಆರು ಗ್ರಾಮ ಆರು ಗ್ರಾಮಗಳಿಂದನೂ ಹದಿನಾರು ಜನ ಸದಸ್ಯರು ಆಯ್ಕೆ ಆಗಿದ್ದಾರೆ. ಹದಿನಾರು ಜನ. ಅದರಲ್ಲಿ ಒಟ್ಟು ಜನಸಂಖ್ಯೆ ಏಳು ಸಾವಿರ ಜನಸಂಖ್ಯೆ ಇದೆ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಏಳು ಸಾವಿರ ಜನಸಂಖ್ಯೆ ಇದೆ. ಅದೇ ಅದೇ ರೀತಿ ಸಾವಿರದ ಎಂಟುನೂರ ಐವತ್ತು ಕುಟುಂಬಗಳಿದೆ, ಮನೆಗಳು. ಇದರಲ್ಲಿ ಜಾಬ್ ಕಾರ್ಡ್ ಹೊಂದಿರೋರು ಸಾವಿರದ ಎಪ್ಪತ್ತೈದು ಜನ ಜಾಬ್ ಕಾರ್ಡ್ ಹೊಂದಿದ್ದಾರೆ. ಅಂದ್ರೆ ಉದ್ಯೋಗ ಚೀಟಿ ನಮ್ಮ ಏನು ಎಂ ಜಿ ಎನ್ ಆರ್ ಸಾವಿರದಿಂದ ಮೂವತ್ತು ಸಾವಿರ ಮ್ಯಾಂಡೇಸ್ ಮಾಡ್ತೀವಿ, ಮಾನವ ದಿನಗಳನ್ನು ಸೃಜನೆ ಮಾಡ್ತೀವಿ ನಮ್ಮ ಪಂಚಾಯತಿನಲ್ಲಿ ಒಂದು ವರ್ಷಕ್ಕೆ. ಅದೇ ರೀತಿ ಎರಡು ವೇರ್ ಹೌಸ್ಗಳಿದೆ, ಅದರಂತೆ ಒಂದು ಗೋಲ್ಡನ್ ನಮೂನ್ ಅಂತ ಒಂದು ರೆಸಾರ್ಟ್ ಇದೆ. ಈ ಒಂದು ಎಲ್ಲ ಇದರಿಂದನೂ ಒಂದು ಕೋಟಿ ಹದಿನೈದು ಲಕ್ಷ ಅದರಿಂದ ಆದಾಯ ಬರ್ತದೆ. ಉಳಿದಿದ್ದ ಆದಾಯ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಆ, ಏನು ವಾಸದ ಮನೆಗಳಿರ್ಬೋದು, ನೀವು ಕರ ವಸೂಲಿಗಾರರಿರ್ಬೋದು, ಅದೇ ರೀತಿ ಕಂಪ್ಯೂಟರ್ ಆಪರೇಟರ್ಗಳಿದೆ. ಅದರಲ್ಲಿ ಪ್ರತಿದಿನ ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ
ನಾವೇನು ಹತ್ತು ತಿಂಗಳು ಅಧಿಕಾರಕ್ಕೆ ಬಂದ್ವೋ ಆ ಹತ್ತು ತಿಂಗಳಲ್ಲೂ ನಾವು ಕೋವಿಡಲ್ಲೇ ಇದ್ದದ್ದು. ಆದರೂ ನರೇಗಾ ಕೆಲಸಗಳು ಆವಾಗೂ ಎರಡು ಕೋಟಿ ಕೆಲಸ ಮಾಡಿಸಿದ್ವಿ ಕೋವಿಡ್ ಟೈಮಲ್ಲಿ. ಯಾವುದೇ ಕೋವಿಡ್ ಇದ್ರೂ ನಾವೇನು ಅದಕ್ಕೇನು ಅಂಜದೆ ಏನು ಇದು ಮಾಡದೆ ಮಾಡಿದ್ವಿ, ಕೆಲಸ ಮಾಡಿದ್ವಿ. ಮೂಲಭೂತ ಸೌಕರ್ಯಗಳು ಬೇಕೋ ಅದನ್ನೆಲ್ಲ ನಾವು ನಿರ್ವಹಿಸ್ಕೊಂಡು ಕೆಲಸ ಮಾಡ್ಕೊಂಡು ನಾವು ಈ ಮಟ್ಟದಲ್ಲಿ ಈಗೇನು ತೋರಿಸಿದ್ರು ಅದನ್ನೆಲ್ಲ ಬೇಕಾದ್ರೆ ಒಂದ್ಸಲ ವಿಡಿಯೋ ನೋಡೋಣ ಒಂದ್ಸಲ. ಹಾಗಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ನನಗೆ ಈ ಒಂದು.
ಇಪ್ಪತ್ತೆರಡು ಜನವರಿಯಲ್ಲಿ ನಮ್ಗೆ ಅಧಿಕಾರ ಹಸ್ತಾಂತರ ಮಾಡಿದಂತ ಮಾಜಿ ಅಧ್ಯಕ್ಷರಾದಂಥ ಪ್ರಕಾಶ್ ಅವರು ಫಸ್ಟ್ ಇಯರ್ ಅಲ್ಲಿ ಅವರು ಏನು ಇದ್ರದ್ದು ಕೋವಿಡ್ದು ಎರಡನೇ ಇಯರ್ ನಮ್ಗೆ ಸಿಗಾಕಿತ್ತು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಫೆಬ್ರವರಿ ಗಂಟ. ಅದರಲ್ಲಿ ಸುಮಾರು ನಮ್ಮ ಪ್ರಕಾಶ್ ಅವರು ಮನೆ ಮನೆ ಈಚೆ ಬರಕ್ ಆಗ್ತಾ ಇರಲಿಲ್ಲ. ನಮ್ಮ ಪಂಚಾಯತಿಯಿಂದ ನಮ್ಮ ಶಾಸಕರ ಆದೇಶದಿಂದ ಅವ್ರ ಮನೆಗೆ ಅಕ್ಕಿ ರೇಷನ್ ಏನ್ ಕೊಡ್ಬೇಕನ್ನೋ ಸವಲತ್ತನ್ನು ಕೊಟ್ಟು ಆ ಹತ್ತು ತಿಂಗಳಲ್ಲಿ ಅವ್ರದ್ದು ಅಧಿಕಾರ ಮುಗಿತು. ನಮ್ಮ ಹತ್ತು ತಿಂಗಳಲ್ಲಿ ಎರಡನೇ ಇಯರ್ ಸ್ಟಾರ್ಟ್ ಆಯ್ತು. ಅದ್ರಲ್ಲಿ ದೇವ್ರ ದಯೆಯಿಂದ ಯಾರಿಗೂ ನಮ್ಮ ಹಾರಹಳ್ಳಿನಲ್ಲಿ ಸಾವು ನೋವುಗಳು ಬರ್ಲಿಲ್ಲ. ಅದರಲ್ಲಿ ನಾವು ಒಂದು ಎರಡು ಕೋಟಿ ವರ್ಗ ಒಂದರಿಂದ ಕಾಮಗಾರಿಗಳನ್ನ ಮಾಡಿದ್ರಿ. ಅದೇ ರೀತಿ ಒಂದು ಮೂರುವರೆ ಕೋಟಿ ನರೇಗಾ ಯೋಜನೆಯಲ್ಲಿ ಕಾಮಗಾರಿಗಳು ಇಷ್ಟೊತ್ತು ನೀವೇನು ಚಿತ್ರಣ ನೋಡಿದ್ರಿ, ಅದು ಸ್ಕೂಲ್ಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ನಮ್ಮ ಹೊಲ ನಮ್ಮ ದಾರಿ ಅನ್ನೋದು ಕಾಮಗಾರಿಗಳನ್ನ ನಾವು ಅಧ್ಯಕ್ಷರ ಅವಧಿಯಲ್ಲಿ ಮಾಡ್ತಕ್ಕಂಥ ಕೆಲಸಗಳು.
ನೀವು ಬೆಳಗಾವಿ ಜಿಲ್ಲೆಯಿಂದ ನಮ್ಮ ಪಂಚಾಯತಿಗೆ, ನಮ್ಮ ಪಂಚಾಯತಿಯಲ್ಲಿ ಯಾವ ಥರ ಕೆಲಸ ಕಾರ್ಯಗಳು ನಡೆದಿದ್ದಾವೆ ಅಂತ ಹೇಳಿ ನೋಡೋಕ್ಕೆ ವಿಸಿಟ್ ಬಂದಿದ್ದೀರಾ. ಅದಕ್ಕೆ ನಮಗೆ ತುಂಬ ಖುಷಿ ಆಗ್ತಿದೆ. ಕಟ್ಟಡ ಹಳೆ ಕಟ್ಟಡ ಇತ್ತು, ಇದೆಲ್ಲ ಬಿದ್ದೋಗ ಮಟ್ಟದಲ್ಲಿತ್ತು. ನಾವು ಇದರಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಬೇಕಾದ್ರೂ ಭಯ ಆಗ್ತಾ ಇತ್ತು. ಅಂಥ ಸಮಯದಲ್ಲಿ ನಾವೆಲ್ಲ ಹೇಳಿ ಅವಾಗ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಪಿ ಡಿ ಒಗಳು, ಸದಸ್ಯರೆಲ್ಲ ಏನು ಮಾತಾಡ್ಕೊಂಡು, ಸರ್ ನಾವು ಈ ಥರ ಇದ್ರೆ ಆಗಲ್ಲ, ನಾವು ಹೆಡ್ ಕ್ವಾರ್ಟರ್ ಒಳ್ಳೆ ಹೈವೇ ಪಕ್ಕದಲ್ಲಿದ್ದೀವಿ, ನಮ್ಗೆ ಒಳ್ಳೆ ಒಂದು ಪಂಚಾಯತಿ ಬೇಕು ಅಂತ ಹೇಳಿ ಸಭೆ ನಡೆಸಿ ಅದರಂತೆ ತೀರ್ಮಾನ ಮಾಡಿ ಒಂದು ಒಳ್ಳೆ ಈ ಥರ ಒಂದು ಭವ್ಯವಾದ ಸುಸಜ್ಜಿತವಾದ ಒಂದು ಕಟ್ಟಡನ ನಮ್ಮ ಪಂಚಾಯತಿಯ ಅನುದಾನದಲ್ಲಿ ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಎರಡು ಸಾವಿರದ ಹತ್ತರಿಂದ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಮೂರನೇ ಬಾರಿಗೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಯ್ಕೆಯಾಗಿ ಬಂದೆ. ಈ ಅವಧಿಯಲ್ಲಿ ಅಂತೂ ಹೇಳಕ್ಕೆ ಆಗಂತ ಕೆಲಸಗಳನ್ನ ನಾವು ಮಾಡಿದ್ದೀವಿ. ಕೆರೆಗಳು ಅಭಿವೃದ್ಧಿ ಇರ್ಬೋದು, ಕಲ್ಯಾಣಿ ಅಭಿವೃದ್ಧಿ ಇರ್ಬೋದು, ಅಂಗನವಾಡಿ ಕಟ್ಟಡಗಳಿರ್ಬೋದು, ಶಾಲಾ ಅಭಿವೃದ್ಧಿಗಳಿರ್ಬೋದು, ಎಲ್ಲ ಒಂದು ಕಟ್ಟಡಗಳು, ಕೆಲಸಗಳು, ಕಾರ್ಯಗಳನ್ನು ಒಳ್ಳೆ ಉತ್ತಮ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು.
ನೀವು ಮೂರು ತಾಲೂಕಿಂದ ಪಿ ಡಿ ಒ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಬಂದಿದ್ದೀರಿ. ನನ್ನ ಸ್ನೇಹಿತರು ಒಬ್ರು ಹೇಳಿದ್ರು, ಈಗ ನಾವು ಐಮಾಸ್ ಲೈಟ್ ಅಳವಡಿಸಿದ್ವಿ ಎಲ್ಲ, ಅದೇ ಅನುದಾನ ನಿಮ್ಗಿದ್ದಿದ್ರೆ ಪಾಪ ನಿಮ್ಗೂ ಖುಷಿ ಆಗ್ತಾ ಇತ್ತು, ನೀವು ಇನ್ನಷ್ಟು ಡೆವಲಪ್ಮೆಂಟ್ ಮಾಡ್ತಾ ಇದ್ರಿ. ನಮ್ಗೆ ಅನುದಾನ ಜಾಸ್ತಿ ಇದೆ, ನಿಮ್ಗೆ ಕಮ್ಮಿ ಇದೆ. ನಾವು ನೋಡಿದ್ರೆ ಗೊತ್ತಾಗ್ತದೆ. ನೀವು ಏನು ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ. ನೀವು ಮಾಡಿದ್ರೆ ನರೇಗಾ ಮಾತ್ರ ಮಾಡ್ಬೋದು. ಯಾಕಂದ್ರೆ ನಮ್ಗೆ ಇಲ್ಲಿ ಶಕ್ತಿ ಸಾಮರ್ಥ್ಯ ಐತೆ. ನಮ್ಮ ಪಿ ಡಿ ಒ ಸರ್ ಏನ್ ಹೇಳ್ತಾರೆ ಗೊತ್ತಾ, ಯಾವುದೇ ಕೆಲಸ ಆಗಲಿ ಸಡನ್ ಆಗಿ ಬಂದು ಸರ್ ನಾಳೆ ಮಾಡ್ಬೇಕು ಅಂದಾಗ ಮಾಡಿದ್ರೆ ನಾನು ಇದ್ದೀನಿ ಅಂತ. ಅವ್ರು ಹೇಳಕ್ಕಾಗಲ್ಲ, ಹೇಳಕ್ಕಾಗುತ್ತಾ? ನೂರ ಮೂವತ್ತೈದು ಮನೆ ಇರೋದು ಮಂಚನಹಳ್ಳಿ ಅಂತ ಪಕ್ಕ. ನಾನು ಸದಸ್ಯ ಎರಡನೇ ಬಾರಿ ಆಗಿದ್ದೀನಿ. ಹದಿನಾಲ್ಕು ಐಮಾಸ್ ಲೈಟ್ ಐತೆ.
ಎಲ್ಲೂ ಬೆ ಕತ್ಲು ಅನ್ನೋದಿಲ್ಲ ಊರಲ್ಲಿ. ಆದ್ರೆ ಇವತ್ತಲ್ಲ ನಾಳೆ ಆಗ್ಬೋದು, ನಿಮ್ಮ ಪಂಚಾಯತಿಗಳು ಡೆವಲಪ್ಮೆಂಟ್ ಆಗ್ತದೆ, ಆಗದೆ ಏನಿಲ್ಲ. ಇವತ್ತು ನಾವು ಮಾಡಿದ್ದೀರಿ, ಬೆನ್ ತಟ್ಕೊಂಡು ಹೇಳ್ತಾ ಇದ್ದೀವಿ, ನೀವು ಒಂದಿನ ಮಾಡ್ತೀರಿ. ಈ ಎರಡು ಮಾತಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ.
ಸದಸ್ಯರ ಸದಸ್ಯರಾದಾಗಿಂದ ಜಾಸ್ತಿ ಕೆಲಸಗಳು ಮಾಡಿದ್ದೀವಿ. ನಾವು ಅಧ್ಯಕ್ಷರಾಗಿ ಏಳು ತಿಂಗಳಾಗಿದೆ. ಸದಸ್ಯರಾಗಿ ಆಗಿದ್ದಾಗ ಸದಸ್ಯರು ಆಗಿದ್ದಾಗ ನಾವು ಏನೇನು ಕೆಲಸ ಮಾಡಿದ್ದೀವಿ ಅಂದರೆ, ಕಾಡಪ್ಪನಹಳ್ಳಿ ಸ್ಕೂಲ್ ಇದೆ. ಆ ಸ್ಕೂಲ್ ಗೌರ್ಮೆಂಟ್ ಶಾಲೆಗೆ ಇವಾಗ ಇವತ್ತಿನ ದಿನಗಳಲ್ಲಿ ಮಕ್ಕಳನ್ನ ಕಳ್ಸೋಕೆ ತುಂಬ ಹಿಂಜರಿತಾರೆ. ಅದನ್ನ ಅದಕ್ಕಾಗಿಯೇ ನಾವು ಶಾಲೆನ ಖಾಸಗಿ ಶಾಲೆಗಿಂತನೂ ನಮ್ಮ ಸರ್ಕಾರಿ ಶಾಲೆ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ಅದನ್ನ ಮಾಡಿದ್ದೀವಿ ನರೇಗಾದ್ರಲ್ಲಿ. ಮತ್ತೆ ಜನಗಳಿಗೆ ಏನು ಸಿಗಬೇಕು ಮೂಲಭೂತ ಸೌಕರ್ಯ, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಮತ್ತೆ ಸಿ ಸಿ ರಸ್ತೆಗಳು, ಅದನ್ನೆಲ್ಲನೂ ಜನಗಳಿಗೆ ನಾವು ಕೊಟ್ಟಿದ್ದೀವಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಹಳ್ಳಿಗಳಿಗೂ. ಇನ್ನು.
ಪಂಚಾಯತ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ನಾನು ಇಲ್ಲಿ ಮೂರು ದಿನ ಕ್ಷೇತ್ರ ಭೇಟಿ ಅಂತ ಹೇಳಿ ಗಾಂಧಿ ಗ್ರಾಮ ಪುರಸ್ಕಾರ ಪಡೆದಿರತಕ್ಕಂತಹ ಪಂಚಾಯತಿಗಳಿಗೆಲ್ಲ ಭೇಟಿ ಮಾಡಿದ್ವಿ. ಇದು ಮೂರನೇ ಪಂಚಾಯತಿ. ನಾವು ಈಗ ನಮ್ಮ ಊರಿಂದ ಇಲ್ಲಿಗೆ ಬಂದಿದ್ದೀವಿ. ನಮ್ಮಲ್ಲಿಗೂ ಇಲ್ಲಿಗೂ ಇರೋದು ಡಿಫ್ರೆನ್ಸ್ ತುಂಬಾ ಇದೆ. ಯಾಕಂದ್ರೆ ನಾವು ನಮ್ಮಲ್ಲಿ ಒಂದು ಹತ್ತು ಲಕ್ಷನೋ ಹನ್ನೆರಡು ಲಕ್ಷನೋ ಅಷ್ಟೇ ನಮ್ದು ಸ್ವಂತ ಸಂಪನ್ಮೂಲ. ಇಲ್ಲಿ ತ ಇಲ್ಲಿ ಕೋಟಿ ಕೋಟಿ ಮೇಲೇನೆ. ಆದ್ರೆ ನಾವು ಇರೋಷ್ಟು ಆ, ಸ್ವಂತ ಸಂಪನ್ಮೂಲದಲ್ಲಿ ಆ, ಸ್ವಲ್ಪನಾದ್ರೂ ಅಂದ್ರೆ ಕಣ್ಣಿಗೆ ಕಾಣುವಷ್ಟಾದ್ರೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದ್ದೀವಿ. ಆದ್ರೆ ಈ ಮಟ್ಟಕ್ಕೆ ನಮಗೆ ಬೆಳೆಯಕ್ಕಾಗಿಲ್ಲ. ಬಟ್ ನಮ್ಮ ಹಂತದೊಳಗೆ ನಾವು ಎಷ್ಟು ಅಭಿವೃದ್ಧಿ ಮಾಡಬೇಕು ಅಷ್ಟನ್ನ ನಾವು ಮಾಡಿದ್ದೀವಿ. ಈಗ ಇಲ್ಲಿ ಬಂದು ನೋಡಿದ್ಮೇಲೆ ಈ ತರಾನು ಮಾಡ್ಬೋದಲ್ಲ ನಾವು ಅಂತ ಹೇಳಿ ನಮ್ಗೊಂಥರ ಇನ್ಸ್ಪಿರೇಷನ್ ಸಿಕ್ತು. ಈ ತರಾನು ವರ್ಕ್ ತಗೋಬೋದಲ್ಲ, ನಾವು ಇದನ್ನ ತಗೊಂಡಿಲ್ಲ. ಎನ್ ಆರ್ ಇ ಜಿ ಒಳಗೆ ಸಾಕಷ್ಟು ಅವಕಾಶಗಳು ನಿಮಗೆ, ನೀವು ಅವನ್ನೆಲ್ಲಾನು ಚೆನ್ನಾಗಿ ಬಳಸ್ಕೊಂಡಿದ್ದೀರಾ. ನಾವಿನ್ನೂ ಸ್ವಲ್ಪ ಬಳಸ್ಕೊಳ್ಬೇಕು. ಹಾಗಾಗಿ ಆ, ಈ ಪಿ ಪಿ ಟಿ ಅವನ್ನೆಲ್ಲ ನೋಡಿದ್ವಿ, ಚೆನ್ನಾಗಿದೆ. ಆ, ಇದೇ ತರ ನೀವು ಮುಂದುವರಿಸ್ಕೊಂಡು ಹೋಗಿ ಅಭಿವೃದ್ಧಿ ಕಾರ್ಯಗಳನ್ನ ನಿಮ್ಮ ಆ, ನಿಮ್ಮನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ನಾವು ಬೆಳಗಾವಿ ತಾಲೂಕು ಅಥವಾ ಬೆಳಗಾವಿ ಜಿಲ್ಲೆಯಿಂದ ಬಂದಿರತಕ್ಕಂತಹ ಎಲ್ಲಾ ಪಂಚಾಯತಿಯವರು ನಿಮ್ಮನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಮುಂದೆ ನಾವು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು.
ಜನರ ಜನರಿಂದ ಜಾಸ್ತಿ ಇದನ್ನ ತಗೊಂಡಿದ್ವಿ ಒಂದ್ ಸ್ವಲ್ಪ. ಇದೆಲ್ಲ ಇನ್ನೂ ಸ್ವಲ್ಪ ನೋಡಿದ್ರೆ ಇನ್ನೂ ಒಂದ್ ಸ್ವಲ್ಪ ಕೆಲಸ ಮಾಡ್ಬೇಕಂತೇಳಿ ಒಂದ್ ಸ್ವಲ್ಪ ಇದಾಗಿದೆ. ಇಷ್ಟು ಹೇಳಿ.
ಕೆಲಸ ಕಾರ್ಯಗಳನ್ನು ಬಿಟ್ಟ ತಾವರೆಕೆರೆ ಪಂಚಾಯತಿ ಅವರ ನಾವು ಏನ್ ಅಭಿವೃದ್ಧಿ ಮಾಡಿದ್ವಿ, ನೀವ್ ಏನ್ ಮಾಡ್ಬೇಕು, ಮತ್ತ ನಮ್ಮೊಳಗ ಏನ್ ನೀವು ಕಲ್ಕೋಬೇಕು, ನಿಮ್ಮೊಳಗ ನಾವ್ ಏನ್ ಕಲ್ಕೋಬೇಕು ಅನ್ನೋದನ್ನ ಇದೊಂದು ಸಭೆ ಅಂದಂಗಾಗಿದೆ. ಯಾಕಂದ್ರೆ ಸರ್ಕಾರ ಇದನ್ನ ಎಲ್ಲರಿಗೂ ತೋರ್ಸೋದ ಅಂದ್ರೆ ತೋರಿಸಿ ನೋಡಿ ಕಲಿಬೇಕಂತ ಹೇಳಿ ಈ ಯೋಜನೆಯನ್ನು ಹಮ್ಮಿಕೊಂಡಿದೆ ಸರ್ಕಾರ. ಸರ್ಕಾರ ಏನ್ ಮಾಡೈತಿ, ಅವರು ಒಬ್ಬರ ಹೆಂಗ್ ಅದಾರ, ಒಬ್ರು ಮಾಡಿ ತೋರಿಸಿದ ಕಾರ್ಯಗಳನ್ನ ನೀವು ಮಾಡ್ರಿ. ಅದು ಅಸಾಧ್ಯ ಇಲ್ಲ, ಸಾಧನೆ ಮಾಡೋದಕ್ಕೆ ಅದಕ್ಕೂ ಅಸಾಧ್ಯ ಇಲ್ಲ. ಸಾಧನೆ ಮಾಡೋದಕ್ಕ ಯಾವ ರೀತಿ ಯಾವ ಆಯಾ ಗ್ರಾಮ ಪಂಚಾಯತ್ ಒಳಗ ಯಾವ್ಯಾವ ಮಟ್ಟದಾಗ ಅಲ್ಲಿ ಯಾವ ಅನುದಾನ ಐತಿ ಅದೇ ರೀತಿಯಾಗಿ ಅಭಿವೃದ್ಧಿ ಮಾಡ್ಬೇಕಾಗ್ತೈತಿ. ಆದ್ರ ಈಗ ನಾವು ಗೋಕಾಕ್ ತಾಲೂಕ ನಂದಗಾಂವ್ ಗ್ರಾಮ ಪಂಚಾಯತ್ ಒಳಗ ಮೂಲಭೂತ ಸೌಕರ್ಯ ಏನು ಕೊರತೆ ಇಲ್ಲ, ಯಾಕ ನೀರಿನ ಕೊರತೆ ಇಲ್ಲ. ಹಿಡ್ಕಲ್ ಡ್ಯಾಮ್ ಈಗ ನಮ್ಮ ಸದಸ್ಯರೊಬ್ಬರು ಹೇಳು ಜಗತ್ ಮುಗ್ದು ಹತ್ತಿರ ಹಿಡ್ಕಲ್ ಡ್ಯಾಮ್ ಇರೋದ್ರಿಂದ ಹನ್ನೆರಡು ತಿಂಗಳು ನೀರು ಇರ್ತೈತಿ, ನೀರಿನ ಕೊರತೆ ಇಲ್ಲ. ಎಲ್ಲ ಜೊತೆಗೆ ನಾಲ್ಕು ಗ್ರಾಮಗಳು ಬರ್ತಾವ, ನಾಲ್ಕು ಗ್ರಾಮಗಳು ಬರ್ತಾವ. ಆ ಗ್ರಾಮದೊಳಗ ಯಾವುದೋ ವಿದ್ಯುತ್ ಅನ್ನೋದು ವಿದ್ಯುತ್ ತೊಂದರೆ ಇಲ್ಲ, ಆದ್ರ ಅನುದಾನದ ಸ್ವಲ್ಪ ಕೊರತೆ ಇದೆ. ಇನ್ನೂ ಅಭಿವೃದ್ಧಿ ಮಾಡ್ಬೇಕಾಯ್ತು. ಗಟ್ಟರ ಅದಾವ, ರಸ್ತೆಗಳದಾವ, ಆದ್ರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ಬೇಕಾಗೈತಿ. ಅಭಿವೃದ್ಧಿ ಹಂಗ ಹೊಸ ಊರ ಬೆಳಿತಾ ಇದೆ, ಹಂಗೆ ಊರು ಹೆಚ್ಚು ಅಭಿವೃದ್ಧಿ ಹಂಗ ಒಂದ ಹೆಚ್ಚು ಹೆಚ್ಚು ಬೆಳ್ತ ಬೆಳ್ಕೊತ ಹೊಂಟೈತಿ. ಆ ಏರಿಯಾಕ್ಕಾಗಿಲಿ ಎಲ್ಲಕ್ಕೂ ಅಭಿವೃದ್ಧಿ ಮಾಡ್ಬೇಕಂದ್ರ ದುಡ್ಡಿನ ಕೊರತೆ ಇದೆ. ಅದಕ್ಕ ಎಲ್ಲಾ ನೀವು ನಾವು ಕೂಡಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಹೆಚ್ಚಿನ ಅನುದಾನ ಪಂಚಾಯತಿ ಕೊಡ್ರಿ. ಯಾಕಂದ್ರ ಪಂಚಾಯತಿ ಒಳಗ ಮುಖ್ಯವಾದ ಕೆಲಸಗಳ ಎಲ್ಲಾ ಜನ ಸಿಗೋದ ಪಂಚಾಯತ್ ಮೆಂಬರ್ಗಳು ಅಧ್ಯಕ್ಷರ. ಯಾವುದೇ ಕೆಲಸ ಕೇಳಬೇಕಾದ್ರೆ ಯಾರು ಎಮ್ ಎಲ್ ಎ ಕೇಳಕ್ ಹೋಗಕ್ ಆಗಂಗಿಲ್ಲ. ಎಲ್ಲಾ ಮುಖ್ಯವಾಗಿ ಮುಖ್ಯ ಸಿಗಾವರ ಕಣ್ಣಿಗೆ ಬೀಳವ್ರ ಎಲ್ಲಾ ಅಧ್ಯಕ್ಷರು ಉಪ.
ದಲ್ಲಿ ಆಗಲಿ ಅಥವಾ ಇವನಾಗಲಿ ಅದೊಂದ್ ಸ್ವಲ್ಪ ತಾವು ತಿಳಿಸ್ಕೊಟ್ರೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಆಗಿರ್ತಾವ, ನಾವು ಅವ್ರಿಗೆ ಹೇಳಿದ್ರೆ ಅವ್ರು ತಿಳ್ಕೋದಿಲ್ಲ. ನೀವು ಹೆಂಗ ಅದನ್ನ ದಾಖಲು ಮಾಡ್ತಿದ್ರಿ, ಏನ್ ಮಾಡ್ತಿದ್ರು, ಅದೊಂದ್ ಸ್ವಲ್ಪ ತಮ್ಮ ಕಡೆ ಇಟ್ಟ ತಿಳಿಸ್ಕೊಟ್ರೆ ಅಂದ್ರೆ ನಮಗೂ ಅದ್ರ ಅನುಕೂಲ ಆಗುತ್ತೆ. ಯಾಕಂದ್ರೆ ನಮ್ಮ ಸದಸ್ಯರುಗಳಿಗೆ ಪ್ರತಿಯೊಬ್ಬರು ಯಾರೊಬ್ರು ಮೆಂಬರ್ಗಳು ಬಂದ್ರು, ಅವ್ರು ಬಂದ್ರು, ಇವ್ರು ಬಂದ್ರು, ವರ್ಷ ನಾವು ಸರಳ ವರ್ಷದ ಪ್ರಕಾರ ನಾವು ಎಷ್ಟು ಮಂದಿ ಹಾಕಿರ್ತೀವಿ ಅದನ್ನ ಅಷ್ಟು ಮಂದಿ ಇರಿಸ್ಬೇಕು. ಆ ಥರ ಇಲ್ರಿ ನಮ್ಗೆ ಇವ್ರು ನಟ ಮಾಡಿಕೊಟ್ರಿ ನಾವು ಏನು ಒತ್ತಡದಾಗೆ, ಯಾಕಂದ್ರೆ ಅವ್ರು ಮಾತು ಬಿಟ್ಟಿರ್ತಾರೆ, ಕೆಲಸ ಅವರು ಏನೋ ಅವ್ರ ಸಲಹೆ ಮಾಡ್ಕೋದಿಲ್ಲ, ಮತ್ತೊಬ್ರಿಗೆ ಹೆಲ್ಪ್ ಆಗಲಿ ಒಂದ್ಸಲ ಮಾಡ್ತಿರ್ತಾರೆ. ಅದೊಂದ್ ಸ್ವಲ್ಪ ಗೈಡ್ಲೈನ್ಸ್ ಪ್ರಕಾರ ನಾವು ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಅದೊಂದ್ ಸ್ವಲ್ಪ ತಿಳಿಸ್ಕೊಟ್ರೆ ನಿಮ್ ಕಡೆ ಹೆಂಗ್ ಮಾಡ್ತೀರಿ. ಆಮೇಲೆ ಈ ಟ್ಯಾಕ್ಸ್ ಅಭಿಯಾನ, ಆ, ನಮ್ಮಲ್ಲಿ ಟ್ಯಾಕ್ಸ್ ಅಭಿಯಾನ ಅಂತ ಹಾಕಿದ್ದಾರೆ. ಈಗ ರಾಹುಲ್ ಸಿಂಧೆ ಸಾಹೇಬರು ಬಂದಾಗಿಂದ ಈಗ ಎರಡು ವರ್ಷದ ಹಿಂದಿಂದ ಅವರು ಪೂರ ಈಗ ಮೊನ್ನೆ ಹನ್ನೊಂದು ತಾರೀಕಿಗೆ ಎರಡೆರಡು ಲಕ್ಷ ರೂಪಾಯಿ ಟಾರ್ಗೆಟ್ ಕೊಡ್ತಾರೆ ಒನ್ ಡೇ.
ಇರ್ತಕ್ಕಂಥ ಆ, ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಸದಸ್ಯರೇ ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಮತ್ತೆ ನೀವು ಏನ್ ಮೂರು ತಾಲೂಕಿದ್ದೀರಾ, ಏನು ಈಗ ಬಂದಿರೋದು ನಾಲ್ಕು ತಾಲೂಕಿನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ಮತ್ತು ಸದಸ್ಯರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ನಾನು ಸಹ ಉತ್ತರ ಕರ್ನಾಟಕದಲ್ಲಿ ಕೆಲಸ ಮಾಡಿದ್ದೀನಿ. ಮೂರು ವರ್ಷ, ಮೂರು ನಾಲ್ಕು ವರ್ಷ ಮಾಡಿದ್ದೀನಿ. ಅಲ್ಲಿ ಕೆಲಸ ಮಾಡೋದಕ್ಕೂ ಇಲ್ಲಿ ಕೆಲಸ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ, ಮತ್ತೆ ಡಿಫ್ರೆನ್ಸ್ ಇದೆ ಅಲ್ಲಿ ಇಲ್ಲಿ ಕೆಲಸ ಮಾಡೋದಕ್ಕೂ. ಮತ್ತೆ ವರ್ಕ್ಸು ಅಷ್ಟೇನೆ, ಇಲ್ಲಿ ತುಂಬಾ ಚೆನ್ನಾಗಿ ಇಂಪ್ಲಿಮೆಂಟೇಷನ್ ಮಾಡೋದಾಗಿರ್ಲಿ ಎಲ್ಲ ಚೆನ್ನಾಗಿ ಇದ್ ಮಾಡ್ತಾರೆ. ಆಲ್ಮೋಸ್ಟ್ ಅಲ್ಲೂ ನಮ್ಮ ಉತ್ತರ ಕರ್ನಾಟಕ ಹೋಲಿಕೆ ಮಾಡಿದಾಗ, ಉತ್ತರ ಕರ್ನಾಟಕದಿಂದ ಇಲ್ಲಿ ಹೋಲಿಕೆ ಮಾಡಿದಾಗ ವರ್ಕ್ಸ್ ಅಷ್ಟೇ ತುಂಬಾ ಚೆನ್ನಾಗಿ ತಗೊಂತಾರೆ. ಯಾಕೆಂತಂದ್ರೆ ಇಲ್ಲಿ ಅದೇ ರೀತಿಯಾಗಿ ಸಂಪನ್ಮೂಲ ಇದೆ. ಅದು ಒಂದರಿಂದ ಏನಾಗುತ್ತೆ, ಎಲ್ಲ ವರ್ಕ್ಸ್ ಇಂಪ್ಲಿಮೆಂಟೇಷನ್ ಚೆನ್ನಾಗಿ ತಗೊಳ್ತಾರೆ. ಫಾರ್ ಎಕ್ಸಾಂಪಲ್, ಹಿಂದಿನ ವೀಕ್ ಅಲ್ಲಿ ಸಂಸ್ಥೆ ಸಿ ಎಸ್ ಆರ್ ಫಂಡ್ ಮೂರು ಕೋಟಿ ಅನುದಾನ ಕೊಡ್ತು. ಅದೇ ರೀತಿಯಾಗಿ ಇನ್ನೊಂದೆರಡು ಸಂಸ್ಥೆ ಆ ಬೋಡಾನು ಏನು ರೋಡ್ ವರ್ಕ್ಸ್ ಎಲ್ಲಾರ್ಗು ಎಲ್ಲದಕ್ಕೂ works C S C S R funds ಕೊಡ್ತಾರೆ. ಬಟ್ ಉತ್ತರ ಕರ್ನಾಟಕದಲ್ಲಿ ಏನಾಗುತ್ತೆ, ಈ ಫಂಡ್ಸ್ ಅಲ್ಲಿ ನಮಗೆ ರೊಟೇಟ್ ಆಗಲ್ಲ. ಆಮೇಲೆ ಗ್ರಾಮ ಪಂಚಾಯತಿಗಳಲ್ಲೂ ಅಷ್ಟೇ, ತೆರಿಗೆ ಅಂತಕ್ಕಂಥದ್ದು ಟ್ಯಾಕ್ಸ್ ಕಲೆಕ್ಷನ್ ಕಡಿಮೆ. ಅಲ್ಲಿ ಆ, ಜನಜೀವನದ ಆ, ಏನು ನಾವು ಜೀವನದ ಇದು ಕಂಡ್ರೆಗನ ಆರ್ಥಿಕವಾಗಿ ಇನ್ನೂ ಸದೃಢ ಆಗ್ಬೇಕು. ನಾನು ಹಾವೇರಿ ತಾಲೂಕು, ಹಾವೇರಿ ಡಿಸ್ಟಿಕ್ ಅಲ್ಲಿ ಬ್ಯಾಡಗಿನಲ್ಲಿ ಒಂದು ವರ್ಷ ಏಡಿಯ ಕೆಲಸ ಮಾಡಿದ್ದೀನಿ. ಹಾವೇರಿ ಡಿಸ್ಟಿಕ್ ಸವಣೂರು ತಾಲೂಕು ಶಿಗ್ಗಾಂವ್ ಕ್ಷೇತ್ರ ಏನಿದೆ, ಬಸವರಾಜ್ ಸಾಹೇಬ್ರು ಇದ್ರಲ್ಲ ಸಿ ಎಂ ಸರ್, ಅವ್ರ ಕ್ಷೇತ್ರದಲ್ಲಿ ಮೂರು ವರ್ಷ ಇ ಓ ಕೆಲಸ ಮಾಡಿದ್ದೀನಿ. ಅಂದ್ರೆ ನಾನು ಒಂದ್ ಹೇಳಕ್ ಇಷ್ಟಪಡೋದು ಏನಂತಂದ್ರೆ, ಇಲ್ಲಿಗಿನ ಅಲ್ಲಿ ನಮ್ಗೆ ವರ್ಕ್ ಮಾಡಿದ್ರೆಗನ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ತೃಪ್ತಿ ತರ ತೃಪ್ತಿ ತರುತ್ತೆ. ನಾವು ಒಂದು ಬಡವನಿಗೆ ಒಂದು ಕೆಲಸ ಮಾಡ್ಕೊಟ್ರೆಗನ ತುಂಬಾ ನೆನ್ಕೊಂತಾನೆ. ಅದನ್ನೇ ನಮ್ಮ ಪಿ ಡಿ ಹೋಗಿ ನಾನು ಹೇಳ್ತಾ ಇರ್ತೀನಿ, ಇಲ್ಲಿ ಕೆಲಸ ಮಾಡೋದಕ್ಕೂ ಅಲ್ಲಿ ಕೆಲಸ ಮಾಡೋದು ಲಾಟ್ ಆಫ್ ಡಿಫ್ರೆನ್ಸ್. ನಮ್ಗೆ ವೈಯಕ್ತಿಕವಾಗಿ ನಿಮ್ಮ ನಿಮ್ಗೆಲ್ಲ ಸ್ವಾಗತವನ್ನ ಕೋರ್ತಾ, ಏನ್ ಸಹಕಾರ ಬೇಕೋ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸದಸ್ಯರ ಅಧ್ಯಕ್ಷರು ಎಲ್ಲಾನು ಸಹಕಾರ ಕೊಡ್ತಾರೆ. ಸಹಕಾರವನ್ನು ಬಳಸ್ಕೊಂಡು ಇಲ್ಲಿಂದ ಇಂಪ್ಲಿಮೆಂಟೇಷನ್ ಮಾಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಂತ ಇದ್ದೀನಿ.